ಕರ್ನಾಟಕದಲ್ಲಿ ಮೇಯ್ನಾಗಿ ಮುದ್ದೆನ ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಆ ಹಸಿಟ್ಟನ್ನ ಹೇಗೆ ಮಾಡಿಸೋದು ಅಥವಾ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಇನ್ನೂ ಕ್ವಾಲಿಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಶುಗರ್ ಇರೋರಿಗೆ ಮತ್ತು ಗಂಜಿ ಮಾಡೋಕ್ಕೆ ತುಂಬ ಫೈಬರ್ ಇರೋವಂತಹ ಇನ್ನೂ ಡಬಲ್ ಆಗುವಂತಹ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ರಾಗಿ ಹಸಿಟ್ಟನ್ನ ಬೀಸ್ಕೊಬರ್ಬೇಕಾದ್ರೆ ರಾಗಿ ಜೊತೆಗೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಹಾಕಿ ಆ ಫೈಬರು ಅಥವಾ ಅಂಶಗಳನ್ನೆಲ್ಲ ಜಾಸ್ತಿ ಹೇಗೆ ಮಾಡ್ಕೊಳ್ಬೋದು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನಾನಿಲ್ಲಿ ಮೊದಲನೇದಾಗಿ ನಮ್ಮನೇಲಿ ಯಾವಾಗಲೂ ಮಾಡಿಸ್ಬೇಕಾದ್ರೆ ರಾಗಿನ ಚೆನ್ನಾಗಿ ತೊಳೆದು ಒಣಗಿಸಿ ತೊಗೋತೀವಿ, ಅಥವಾ ಏನೋ ಟೈಮ್ ಇಲ್ಲ ಅಂತಂದರೆ ಹಾಗೆ ಕೂಡ ಹಾಕಿಸ್ಕೊಬರ್ಬೋದು. ನೋಡ್ತಿದ್ರಲ್ಲ, ನಾನಿಲ್ಲಿ ಒಂದು ಹಿಡಿಯಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೆ. ನೀವು ಎಷ್ಟು ಹಿಡಿ ಬೇಕಾದರೂ ಕ್ವಾಂಟಿಟಿ ನೋಡಿಕೊಂಡು ತೊಗೊಳ್ಬೋದು. ನಾನಿಲ್ಲಿ ಒಂದು 10 ಸೇರಿಗೆ ರಾಗಿಗೆ ನಾನಿಲ್ಲಿ 1-1.5 ಹಿಡಿಯಷ್ಟು ನಾನು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಜೊತೆಗೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿ ಕರಿಬೇವಿನ ಸೊಪ್ಪು, ಕರಿ ಲೀವ್ಸ್ ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ನುಗ್ಗೆ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈ ಮೂರೂ ಕೂಡ ಒಣಗಿಸಿ ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನ ಚೆನ್ನಾಗಿ ಒಣಗಿಸಿ ಒಂದು ದಿವಸ, ಒಂದು 2-3 ದಿವಸ ಬಿಸಿಲಲ್ಲಿ ಒಣಗಿಸಿ ಕೂಡ ಹಾಕ್ಕೋಬೋದು. ಅಥವಾ ಆ ಟೈಮ್ ಇಲ್ಲ ಅಂದರೆ ನೀವು ಹುರಿದು ಕೂಡ ಬಾಣಲೆಯಲ್ಲಿ ಹುರಿದು ಕೂಡ ಹಾಕ್ಕೊಳ್ಬೋದು. ಜೊತೆಗೆ 1.5 ಹಿಡಿಯಷ್ಟು ಮೆಂತ್ಯ ಹಾಕ್ಕೊಂಡು ನೀವು ಇದನ್ನು ರಾಗಿ ಮಿಲ್ಲಲ್ಲಿ ಬರಬೇಕು ಸ್ನೇಹಿತರೆ. ಬೀಸ್ಕೊಂಡ್ರೆ ತುಂಬ ಹಸಿಟೆ ತುಂಬ ಘಮ ಘಮ ಅಂತ ಇರುತ್ತೆ. ಮನೇಲಿ ಏನಾದರೂ ಮುದ್ದೆ ಮಾಡಿದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಕೂಡ ಬರುತ್ತೆ. ನೋಡ್ತಿದ್ರಲ್ಲ, ನಾನಿಲ್ಲಿ ಬೀಸೋ ಇದ್ರೆ ಮಿಲ್ ಮಾಡಿಸ್ಕೋಬೇಕಾದ್ರೆ ಫಸ್ಟು ರಾಗಿನ ಕ್ಲೀನ್ ಮಾಡಿಸ್ಕೋತಾ ಇದ್ದೀನಿ. ರಾಗಿ ಕ್ಲೀನ್ ಮಾಡಿಸ್ಕೊಂಡು ಮತ್ತೆ ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಮಿಲ್ ಮಾಡಿಕೊಡ್ತಾರೆ. ಅಲ್ಲಿ ಕಲ್ಲುಗಳೆಲ್ಲ ಎಷ್ಟೊಂದು ಬರ್ತಾ ಇರುತ್ತೆ. ನಾವು ಆಗಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿರು ಅಮ್ಮರೆಲ್ಲ ಮನೇಲೇ ಕಲ್ಲನ್ನ ಬೀಸೋ ಕಲ್ಲಲ್ಲಿ ರಾಗಿ ಮಾಡಿಕೊಂಡು ಬೀಸೋ ಕಲ್ಲಲ್ಲಿ ಬೀಸ್ಕೊತಾಯಿದ್ರು. ಈಗ ಅಷ್ಟೆಲ್ಲ ಟೈಮ್ ಯಾರಿಗೂ ಇಲ್ಲ, ಮುದ್ದೆ ಮಾಡೋಕ್ಕೆ ಟೈಮ್ ಇಲ್ಲ. ಆದ್ದರಿಂದ ಈಗೆಲ್ಲನೂ ಬೀಸ್ಕೊಂಡು ಅದೇ ಹಂತದಲ್ಲಿ ಕ್ಲೀನ್ ಮಾಡಿರೋ ರಾಗಿಗೆ ನಾನಿಲ್ಲಿ ಕರಿಬೇವಿನ ಸೊಪ್ಪು, ಮೆಂತ್ಯ ಮತ್ತು ನುಗ್ಗೆ ಸೊಪ್ಪನ್ನ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ಒಂದು 2-3 ಸತಿ ಮಿಕ್ಸ್ ಮಾಡಿಬಿಟ್ರೆ ಸಾಕು. ಈಗ ಡೈರೆಕ್ಟಾಗಿ ನಾವಿಲ್ಲಿ ಮಿಲ್ಗೆ ಹಾಕ್ಕೊಳ್ಬೋದು. ನೋಡ್ತಿದ್ರಲ್ಲ, ಕ್ಲೀನ್ ಮಾಡಿರೋ ರಾಗಿಗೆ ಒಂದು 2-3 ಸತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರನೇ ಕೂಡ ನೀವು ಮಾಡ್ಕೊಳ್ಳಿ. ನೋಡ್ತಿದ್ರಲ್ಲ, ಹಸಿಟ್ಟನ್ನ ಸ್ವಲ್ಪ ತರ್ತರಿಯಾಗಿ ಬೀಸ್ಕೊಳ್ಳಿ ಸ್ನೇಹಿತರೆ. ಜಾಸ್ತಿ ನುಣ್ಣಗೆ ಬೀಸ್ಕೊಬಿಟ್ರೆ ನಿಮಗೆ ನಾವು ಮುದ್ದೆ ಮಾಡಬೇಕಾದ್ರೆ ಗಂಟು ಗಂಟು ಜಾಸ್ತಿ ಬಂದ್ಬಿಡುತ್ತೆ. ಹಾಗೆ ಸ್ವಲ್ಪ ಜಾಸ್ತಿ ತೆಳ್ಳಗೂ ಬೇಡ, ಜಾಸ್ತಿ ಇದು ಮಾಡು, ಮಧ್ಯದಲ್ಲಾಗಿರೋ ಹಾಗೆ ಮೀಡಿಯಮ್ಮಾಗಿ ಕೇಳಿದ್ರೆ ರಾಗಿ ಮುದ್ದೆಗೆ ಅಂತ ಬೀಸ್ಕೊಡ್ತಾರೆ. ನೋಡಿ, 10 ಸೇರು ಅಥವಾ 10 kg ಅಂತಾರೆ. 10 kg ಇದಕ್ಕೆ ಒಂದು ಬಕೆಟ್ ಕೂಡ ಆಗಿತ್ತು. ಆ ಬೀಸಬೇಕಾದ್ರೇ ರಾಗಿ ಹಸಿಟ್ಟು ಬರಬೇಕಾದ್ರೆ ತುಂಬ ಸ್ಮೆಲ್ ಬರ್ತಿತ್ತು ನಿಜ. ಈಗ ಮುದ್ದೆ ಮಾಡೋದು ಹೇಗೆ ಅಂತ ನೋಡ್ಕೋಣ. ನಾನಿಲ್ಲಿ ಒಂದು ಲೋಟ ನೀರು ತೊಗೊಂಡು ನೀರು ಬಿಸಿ ಇಕ್ಕಿದ್ದೀನಿ. ಸ್ವಲ್ಪ ಸ್ವಲ್ಪ ಒಂದು ಇಡಿಯಷ್ಟು ನಾನಿಲ್ಲಿ ರಾಗಿ ಹಸಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಉಪ್ಪು ಕೂಡ ಏನೂ ಹಾಕಲ್ಲ, ಉಪ್ಪು ಹಾಕ್ತಿರೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ನುಂಗುವಾಗ ಏನೂ ಗೊತ್ತಾಗಲ್ಲ. ಈಗ ಹಸಿಟ್ಟೆಲ್ಲ ಚೆನ್ನಾಗಿ ಉಕ್ಕು ಬಂದಮೇಲೆ ನಾನಿಲ್ಲಿ ಒಂದೂವರೆ ಬಟ್ಲಷ್ಟು ನಾನಿಲ್ಲಿ ಒಂದು ಬಟ್ಲು ಅಳತೆಗೆ ತೊಗೊಂಡಿದ್ದೀನಿ. ನೀವು ನೋಡಿಕೊಂಡು ತೊಗೊಳ್ಳಿ ಸ್ನೇಹಿತರೆ. ಒಂದೂವರೆ ಬಟ್ಲಷ್ಟು ಹಸಿಟ್ಟನ್ನ ತಗೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಹಸಿಟ್ಟೆಲ್ಲ ಮುಳುಗೋವರೆಗೂ ಒಂದು 4ರಿಂದ 5 ನಿಮಿಷವಾದರೂ ನೋಡ್ತಿದ್ರಲ್ಲ, ಈ ಥರ ಚೆನ್ನಾಗಿ ಕುದಿಬೇಕು. ಗಟ್ಟಿ ಆದರೂ ಪರವಾಗಿಲ್ಲ, ನಿಮ್ಗೆ ಏನಾರ ಗಟ್ಟಿ ಆಯಿತು ಅಂತ ಮೊದಲನೇ ಸತಿ ಮಾಡಬೇಕಾದ್ರೆ ನಿಮ್ಗೆ ಗಟ್ಟಿ ಆಯಿತು ಅಂದರೆ ಇದ್ರ ಜೊತೆಗೆ ಸ್ವಲ್ಪ ಬಿಸಿನೀರ ಕಾಯಿಸ್ಕೊಂಡು ನೀವು ಅದನ್ನು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಈಗ ನೋಡ್ತಿದ್ರಲ್ಲ, ಕೆಳಗಡೆ ಇಳಿಸ್ಕೊಂಡು ಒಲೆಯಲ್ಲಿ ಮಾಡಬೇಕಾದ್ರೆ ಕಾಗೋಲು ಬಳಸ್ತಾರೆ. ನಾನಿಲ್ಲಿ ಬಟ್ಟೆ ತಗೊಂಡು ಕಾಲಲ್ಲಿ ಹಾಕ್ಕೊಂಡು ಇದನ್ನು ತಿರುಕೋತಾ ಇದ್ದೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ, ಹೀಗೆ ಚೆನ್ನಾಗಿ ಸ್ವಲ್ಪ ಕೂಡ ಗಂಟು ಇಲ್ದಂಗೆ ಮುದ್ದೆ ಕೋಲಲ್ಲಿ ಈ ಥರ ತಿರುಕೊಳ್ಬೇಕು. ಇಲ್ಲಾಂದರೆ ಕೆಲವೊಬ್ಬರು ಬಾಣಲಿಲಿ ಈಗ ರೂಢಿ ಮಾಡ್ಕೊಂಡಿದ್ದಾರೆ, ಬಾಣಲಿಲಿ ಕೂಡ ಇದನ್ನು ಮಾಡ್ತಾರೆ. ಅದರಲ್ಲೂ ಸ್ವಲ್ಪ ಗಂಟು ಬರಲ್ಲ. ನೋಡ್ತಿದ್ರೆ ಈ ಥರ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಕರ್ನಾಟಕದವರು ಅಂದರೆ ಮುದ್ದೆ ಕೋಲಲ್ಲೇ ಮುದ್ದೆ ಮಾಡೋದು ಅಂತ, ಅದರಲ್ಲೂ ಗೌಡ್ರು ಸ್ಟೈಲಲ್ಲಿ ಮಾಡಬೇಕಾದ್ರೆ ಮುದ್ದೆನ ಮುದ್ದೆ ಕೋಲಲ್ಲೇ ಮಾಡ್ಬೋದು ಸ್ನೇಹಿತರೆ. ನೋಡ್ತಿದ್ರಲ್ಲ, ಚೆನ್ನಾಗಿ ಮಿದ್ದಾದ್ಮೇಲೆ ಹಸೆ ಕಲ್ ಮೇಲೆ ತಿರುತ್ತಾರೆ ಹಳ್ಳಿ ಕಡೆ. ಆದರೆ ನಮ್ಮನೇಲಿ ಹಸೆ ಕಲ್ಲಿರೋ ಇಲ್ಲ, ಆದ್ದರಿಂದ ನಾನು ತಟ್ಟೆಲೇ ತಿರುಗಿ ತೋರಿಸ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ಬಿಸಿ ಬಿಸಿ ಇದ್ದಾಗೆ ಮುದ್ದೆ ತಿರುಕೊಳ್ಬೋದು. ನಿಮ್ಗೇನಾದರೂ ಗಟ್ಟಿ ಆಯಿತು ಅಥವಾ ತೆಳ್ಳಗಾಯಿತು ಅಂದರೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ತಿರುವಿ ತಿರ್ಗಾ ನೀವು ಸ್ಟವ್ ಮೇಲೆ ಇಟ್ಕೋಬೋದು. ಇಲ್ಲ ಅಂದರೆ ಹೀಗೇ ಬಿಸಿ ಬಿಸಿ ಮಾಡಿ ಉಪ್ಸಾರು ಖಾರದ ಜೊತೆ ಉಪ್ಸಾರು, ಮೊಳಕೆ ಕಟ್ಟಿದ ಕಾಳಲ್ಲಿ ಉಪ್ಸಾರು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಇದ್ರ ಮುಂದೆ ಯಾವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದ್ರ ಮುಂದೆ ಪಿಜ್ಜಾ ಬರ್ಗರ್ ಯಾವುದೂ ಇಲ್ಲ. ಒಂದ್ಸಲ ಬೆಳಗ್ಗೆ ಊಟ ಮಾಡಿಬಿಟ್ರೆ ಇನ್ನು ಸಂಜೆವರೆಗೂ ಹೊಟ್ಟೆ ಹಸಿವು ಇಲ್ಲ. ಅಷ್ಟು ಫೈಬರ್ ಅಂಶ ಈ ರಾಗಿಲಿರುತ್ತೆ. ಆದ್ದರಿಂದ ದಯವಿಟ್ಟು ಮನೇಲಿ ಜಾಸ್ತಿ ರಾಗಿ ಉಪಯೋಗಿಸ್ಕೊಳ್ಕೊಳ್ಳಿ. ಆ ಮುದ್ದೆ ಮಾಡೋಕ್ಕಾಗಿಲ್ಲ ಅಂದರೆ ಈ ಹಸಿಟ್ಟಲ್ಲಿ ಈ ಥರ ಇಂಗ್ರೀಡಿಯೆಂಟ್ಸಲ್ಲಿ ರಾಗಿ ಗಂಜಿ ಮಾಡ್ಕೊಂಡು ಕುಡಿಬೋದು.